ನಾವು ಇವತ್ತು ಮತ್ತೊಂದು ಹೊಸ ಟ್ರಿಪ್ ಮಾಡೋಕ್ ಹೊಂಟಿದ್ರು. ಇವತ್ತು ಟ್ರಿಪ್ ಎಲ್ಲೆಲ್ಲಿಗೆ ಹೇಳೋದೆಲ್ಲ ಪ್ಲಾನ್ ಇಲ್ಲ. ಜೋಗ್ ಫಾಲ್ಸ್ ನಿನ್ನೆ ನೀರ್ ಬಿಟ್ಟಾರ, ಹಂಗಾಗಿ ಜೋಗ್ ಫಾಲ್ಸ್ ಒಂದು ಹೋಗೋದು ಫಿಕ್ಸ್, ಅದು ಟ್ರಿಪ್ ಅಲ್ಲಿ ಅದು ಪಕ್ಕ ಇರೋದು. ಬಾಕಿ ಜಾಗ ಎಲ್ಲ ಯಾವ್ದು ಪಕ್ಕ ಇಲ್ಲ, ಗೊತ್ತಿಲ್ಲ ಟೈಮ್ ಎಲ್ಲ ಹೆಂಗ್ ಹೆಂಗ್ ಅದ ಹೇಳೋದ್ರ ಮೇಲೆ ಹೋಗ್ತಾ ಇರ್ತಾರೆ. ಎಂತಕ್ಕಂದ್ರೆ ನಾವ್ ಇವತ್ತು ಕಾರಲ್ಲಿ ಹೋಗ್ತಿದ್ರು, ನಮ್ಮ ಆಲ್ ಟೈಮ್ ಡ್ರೈವರ್ ಆನಂದ್ ಅವರು, ಹಂಗೆ ಗೌತಮ, ನಾವು ಇನ್ನೊಬ್ಬ ಜಾಯಿನ್ ಆಗ್ತಿದ್ದ ಯಾರೋ ನಿಮ್ ಕಡೆಗೆ ತೋರಿಸ್ದೆ. ಎಲ್ಲ ಸೇರಿ ಇವತ್ತೊಂದು ಮಸ್ತ್ ಟ್ರಿಪ್ ಮಾಡೋಳು ಹೋಗ್ತಿದ್ರು. ಆದ್ರೆ ಮಳೆ ಹೋಯ್ತಾನೋ ಅದೇ ಕಡಿಮೆನೂ ಆಗ್ತಾ ಇದೆ, ಗೊತ್ತಾಗ್ತಾ ಇಲ್ಲ ಎಂತ ಪರಿಸ್ಥಿತಿ ಹೇಳಿ. ಆದ್ರೆ ಒಂದ್ ಒಳ್ಳೆ ಮಸ್ತಿ ಟ್ರಿಪ್ ಮಾಡುವಳಂತೂ ಹೊಂಟಿದ್ರು. ನೋಡುವ ಎಂತ ಒಳ್ಳೊಳ್ಳೆ ಮಸ್ತಿ ಮೂಮೆಂಟ್ ಬಂದಿದೆಲ್ಲ ನಿಮ್ಗೆ ತೋರ್ಸೋ ಪ್ರಯತ್ನ ನಾ ಮಾಡ್ತೆ.
ಮಳೆ
ಹೋಗ್ ಹೋಗು, ನೀವು ಹೋಗ್ತಾ ಇರೋ, ಎಲ್ಲರೂ ಇರ್ಲಿ, ನೀ ಹೋಗು ಸುಮ್ಮನೆ. ಎಲ್ಲಿಂದ ನಿಂತ್ಕೊಂಡು ನೋಡಿರ್ತಾನೆ ನಮ್ಮನ್ನ, ನಮ್ ಗಾಡಿಯಲ್ಲಿ ಗೊತ್ತಾಗಿರ್ತದೆ. ಹೋಗು. ಇಲ್ಲಪ್ಪ.
ನೀನು
ಹಾ ಹೇಳು, ಯಾವ ತರ ಹೌದಾ?
ನಾನು ಇಲ್ಲಿರವ ಅಲ್ಲಿ ಬರೋಳಗ ಅವ ಅಲ್ಲಿ ಹೋಗ್ಯ ನೋಡು.
ಹಾ ಬಾಗ್ಲಾಕಲೆ ಈ ಒಂದು ಮಳೆಗಾಲದಾಗ ತಿರ್ಗ್ಬೇಕ್ರೆ ಕೊಡೆ ತರದೆ ಬರ್ತಿರಲ್ಲ, ಎಂತ ಮನುಷ್ಯರಲ್ಲಿ ಇರೋದು.
ಇದೇನಲ್ಲ ಮಳೆ ಬರ್ತದೆ ಅಂತ
ಈಗ ಎರಡು ಕೊಡೆಗ್ ನಾಲ್ಕು ಜನ, ಎಲ್ಲಿ ಈ ಮಳೆಗೆ ಹೆಂಗ್ ಓಡಾಡೋದು ಅಣ್ಣ?
ಕೊಡೆ ಐತ ಒದ್ದೆ ಮಾಡ್ಲ ಅಷ್ಟೇ. ಆ
ನೀ ಬಂದಷ್ಟೊತ್ತಿಗೆಲ್ಲ
ಬರ್ಬೇಕಾಗಿತ್ತು ಬೋಳಿಯ.
ವಿಶ್ವವಿಖ್ಯಾತ ಜೋಗ ಜಲಪಾತ ಹೋಗ್ತಾ ಇದ್ರು.
ಒಂಬತ್ತುವರೆಗೆ ಒಂಬತ್ತುವರೆ ನೋಡ್ಲ, ಒಂಬತ್ತು ಇಪ್ಪತ್ತಕ್ಕೆ
ಇದು ನಮ್ ಸಿದ್ದಾಪುರ ಬದಿಗೆ. ಯಾರು ಅಷ್ಟು ಮುಂಚೆ ಬರಕ್ ಹೇಳ್ಯಾರ ನಿಂಗೆ?
ಅಷ್ಟೇ ನೀನು ಹೊರಗಡೆ ಬಸ್ ಹೊರಗಡೆ ಬಸ್ ಸಿಗ್ತಲ್ಲ ನಿಮ್ಗೆ.
ಹಾ ಹಿಮಾಲಯನ್ ಇಲ್ಲ. ಹಾ ಸಿಕ್ಕೇ ಸಿಕ್ಕೈತೆ, ಹಾ ಸಿಕ್ಕೈತೆ.
ನಿಲ್ಸಿ
ಹಾ ಪಾರ್ಕಿಂಗ್ ಐತಿ ಹಳ್ಳ. ಯಪ್ಪ, ಜೋಗ್ ಫಾಲ್ಸ್ ನಿನ್ನೆ ನೀರ್ ಬಿಟ್ಟಾರೆ, ಇವತ್ತು ನೋಡುವಳ್ ಬಂದಾಯ್ತು. ಆದ್ರೆ ಈಗ ಒಳ್ಳೆ ಫಾಗ್ ಅದೇ ಅನಿಸ್ತಾ ಇದೆ. ಯಾವಾಗೂ ಹಿಂಗೆ ನಮ್ಗೆ ಈ ಸಲ ನಾವು ನೋಡಕ್ ಬಂದಾಗೆಲ್ಲ ಹಿಂಗೆ ಬರೇ ಫಾಗ್ ಫಾಗ್ ಫಾಗ್. ಇವತ್ತೆಂತ ಇಲ್ಲಿ ಫಾಗ್ ನೋಡಿದ್ರೆ ಒಂದ್ಸಲ ತಲೆ ಎಲ್ಲ ಹಾಳಾಗ್ತಿದೆ. ಯಪ್ಪ, ಇದು ಎಂತದ ಇಲ್ಲೇ ಕಾಣಲ್ಲ, ಎಂತದು ಆಚಿಂದ ಆಚಿಗದೆ. ಥೂ, ಯಾ ನಿಲ್ಲನ ಹತ್ತು ಹತ್ತು ನಿಮಿಷ ಬೇಕಾದ್ರೆ ಜಪ ಮಾಡ್ತಾನಿಲ್ಲನ, ಹತ್ತು ನಿಮಿಷ ಬೇಕಾದ್ರೆ ಜಪ ಮಾಡ್ತಾನಿಲ್ಲನ. ಅದು ಒಂದ್ಸಲ ಕ್ಲಿಯರ್ ಆಗದ್ ನೋಡ್ಕಿ ಹೋಗೋಣ. ನೀರ್ ಬಿಟ್ಟಿದ್ ಹೆಂಗ್ ಕಾಣ್ತೈತೆ ಅಂತ ನೋಡ್ಬೇಕಷ್ಟೇ. ಸಿದ್ದಾಪುರ ಅಂತ ಹೇಳಿದ ಗಾಡಿಗೆ ದುಡ್ಡು ತಗೊಳ್ಳದೆ ಒಳಗ್ ಬಿಟ್ಟಾರೆ ಪಾರ್ಕಿಂಗ್ಗೆ. ಯಾಕೆಂದ್ರೆ ಇದಿರೋದು ನಮ್ ಸಿದ್ದಾಪುರ ತಾಲೂಕಾಗೆ, ಉತ್ತರ ಕನ್ನಡ ಜಿಲ್ಲೆಗೆ. ಜೋಗ್ ಫಾಲ್ಸ್ ಇರೋದು ಉತ್ತರ ಕನ್ನಡ ಜಿಲ್ಲೆ. ವಾ, ಹೆವಿ ಅಂದ್ರೆ ಹೆವಿ ನೀರ್ ಬೀಳ್ತದೆ ಅದ. Wow, next level. ಇನ್ನೂ ಅಷ್ಟು ಗೇಟ್ ಓಪನ್ ಮಾಡ್ಲಾಕ ಕಾಣ್ತದ, ಆದ್ರೂ ನೀರ್ ಮಾತ್ರ ಸಖತ್ತಾಗಿ ಬೀಳ್ತದೆ. ನಾವು ಬಂದ್ ಟೈಮ್ ಹೆಂಗದ ಅಂದ್ರ ಫಾಗು ಕ್ಲಿಯರ್ ಆಯ್ತು. ವಾ, ಅಲ್ಲಾದ್ರೆ ಕಾಣಲ್ಲ ಆಂದ, ಅಲ್ಲಾದ್ರೆ ಅಂತೂ ಕಾಣಲ್ಲ ಬಾ. ಆರ್ಭಟ ಆರ್ಭಟ ನೋಡಿ ನಮ್ ಜೋಗ್ ಫಾಲ್ಸ್ ಇಂದು. ನಮ್ ಜೋಗ್ ಫಾಲ್ಸ್ ಸಿದ್ದಾಪುರ ತಾಲೂಕಾಗೆ ಈ ತರ ಆರ್ಭಟ ಮಾಡ್ತದೆ.
ಯಪ್ಪ, ಹಕ್ಕಿಗಿಂತ ಜಾಸ್ತಿ ಡ್ರೋನ್ ಹಾರಕ್ ಹಿಡ್ದಾವ ಇಲ್ಲಿದೆ. ಒಂದು, ಎರಡು, ಅಲ್ಲೊಂದು, ಮೂರ್, ನಾಲ್ಕು ಡ್ರೋನ್ ಹಾರ್ತಾ ಇದಾವೆ. ಎಲ್ಲ ಇದಾರೆ ಇಲ್ಲಿ ಡ್ರೋನ್ ಗ್ರಾಫರ್ಸ್?
ಅಲ್ಲೊಂದು ಬಂತು.
ಹಾ, ಮತ್ತೊಂದು ಬಂತದ. ವಾ, ಹೆವಿ. ಹಿಂಗೆಲ್ಲ ನೀವು ಹೊಂಡ ಇಳಿಸಿದ್ ಬರ್ಬೇಕಾಗತ್ತೆ. ದೊಡ್ಡ ದೊಡ್ಡ ಜಾಗ ನೋಡ್ಬೇಕು ಅಂದ್ರೆ ಸುಲಭ ಆಗ್ತದಾ? ಆಗಲ್ಲ ಸುಲಭಕ್ಕೆ. ದೊಡ್ಡ ದೊಡ್ಡ ಜಾಗ ನೋಡ್ಬೇಕು ಅಂದ್ರೆ ಹೊಂಡ ಹಾರ್ಸೋದು ಇರೋದೇ. ಅದೆಂತ ಒಂದು ಬೋರ್ಡ್ ಐತಾ, ಆ ಬೋರ್ಡು ಮೊಟ್ಟೆ ಮುಚ್ಚೋಗೈತೆ. ಅದು ಎಂತದ್ದು? ಯಾವ ಶ್ರೀನಿವಾಸ ಕಾಮಗಾರಿ ಪ್ರಗತಿಯಲ್ಲಿದೆ ಸಹಕರಿಸಿ ಅಂತಾನೆ ಹಾಕಿರ. ಅವ್ವಾ ದೇವಾ, ಬಿತ್ತೋ ಎಲ್ಲೋ ಒಂದ್ ಹೊಡ್ತ ಬಿತ್ತಲೇ. ಕಾರ್ ಇಳಿದು ಅಡಿಬದಿ ಪಕ್ಕಲ್ಲ ತಾಗಿ ಹೋತಕ್ಕ ಕಾರಿಗೆ. ಯಾವ ಹೊಂಡ ಅಂದ್ರೆ ಎಂತ ಇದು? ಎಂತ ಎಂತ ಚಂದ್ರು
ಓ ಜೋಕ್ದಾಗೆ ಬಂದ್ಬಿಟ್ನೆ ಅಂತ ಕತೆ ಏನ್ ಬರ್ಯ.
ಅನ್ಸುತ್ತೆ ಆನಂದ ನಿಮ್ಗೆ? ಈ ನಮ್ನಿ ಹೊಂಡ ಎಲ್ಲ ನೋಡಿ ಕಾರ್ ಹೊಡಿತಾ ಇದೀರಿ, ಇಳಿದು ಹತ್ತಿ ಇಳಿದು ಹತ್ತಿ ಮಾಡ್ಕೊಂಡು ಹೋಗ್ತಾ ಇದೀರಿ, ವಿಶ್ವವಿಖ್ಯಾತ ಜೋಗ್ ಫಾಲ್ಸಿ ಹೋಗ್ತಾ ಇದೀರಿ.
ಇವೆಲ್ಲ ಇವೆಲ್ಲ ಯಾಕೆ?
ಈ ನಮ್ನಿ ಹೊಂಡ ಏನ್ ಅನ್ಸುತ್ತೆ?
ಏನಿಲ್ಲ ಸರ್, ಫಾಲ್ಸ್ ಅನ್ನ ನಾವು ಗುಡ್ಡ ಹತ್ತಿ ನೋಡ್ಕೊಂಡಿರೋ ಎಷ್ಟೋ ಫಾಲ್ಸ್ಗಳಿದ್ವು, ಅದಕ್ಕಿಂತ ಗಾಡಿ ಸಿಗ್ಬೇಕು.
ಸರಿಯಾದ ಉತ್ತರ ಬರದಿರೋ ಕಾರಣ ಕ್ಯಾಮ್ರಾ ಶಿಫ್ಟ್ ಮಾಡಲಾಗಿದೆ.
ಉತ್ತರ ಹೇಳ್ತಿದ್ದೆ, ಗಾಡಿ ತಗೋ ಗಾಡಿ ತಗೋಕ್ಕಿಂತ ನಡ್ಕೋಗೋದು ಒಳ್ಳೇದು.
ಯಪ್ಪ, ಆ ಬದಿಯಿಂದ ಹೋಗಿ ಹಿಂಗ್ ಹೊರಗ್ ಬಿದ್ದು ಹೋಗೋದು ಚಲೋ. ಇಲ್ಲಿ ಒಳಗೆ ಹೊಡೆದು ಬಿಟ್ಟಿಯೇನೆ ಅಪ್ಪ. ಹೌದಲ್ಲೇ, ಹಾ, ಅಲ್ಲಿ ಹೋಗಿ ಇಲ್ಲಿ ಇಲ್ಲಿ ಇಳಿಯಕ್ ಬರಲಾಗಿತ್ತು ಹೋದ್ರೆ. ಆ ಮತ್ತೊಂದು ಏಟ್ ಹಂಡ್ರೆಡ್. ಜೈ ಮಾರುತಿ. ಆಹಾ, ಹೆವಿ ಐತ್ ರಸ್ತೆ ಮಾತ್ರ. ಬ್ಯೂರೋ ರಿಪೋರ್ಟ್ ನಾಣಿದ್ದೀವಿ.
ಅಭಿವೃದ್ಧಿ ಅಭಿವೃದ್ಧಿ
ಹ್ಮ್ ಅಲ್ಲ, ಇದೆಲ್ಲ ಎಂತೋಳು ಆ ಕಡೆ ಈ ಕಡೆದೆಲ್ಲ ಫಸ್ಟ್ ಆ ಕಡೆದೆಲ್ಲ ದೊಡ್ಡ ದೊಡ್ಡದೆಲ್ಲ ಮಾಡ್ಕೊಂಡು ಕಡಿ ರಸ್ತೆ ಮಾಡೋಣ ಅಂತ ಬಿಟ್ಟಾರ ಕಣ.
ಅಲ್ಲ
ನೋಡ್, ರೋಡ್ ರೋಡ್ ಬದಿ ನಿಲ್ಸಿ ನೋಡ್ಬೇಕಲ್ಲ, ರೋಡ್ ರೋಡ್ ಇಟ್ಕೊಂಡು ಸ್ಲ್ಯಾಬ್ ಮಾಡ್ತಾರ ಮತ್ತೆ. ಇಲ್ಲ, ರಸ್ತೆ ಮಾಡಕ್ಕೆ ತಂದಾರ ಅದನ್ನ. ಆದ್ರೆ ಫಸ್ಟ್ ಬೇರೆದೆಲ್ಲ ಮುಗಿಲಿ, ಜನ ರಸ್ತೆಗೆ ಚಲೋ ಬಂದ್ಬಿಟ್ರಾಗ್ಲ ನೋಡಕ್ ಇರ್ಬೇಕಲ್ಲ ಅಲ್ಲಿ.
ಅಂದ್ರೆ ಪ್ರಗತಿ ಎಲ್ಲ ಸೈಡ್ಗಿದ್ದವ್ರು ನೋಡ್ಲಿ ಎಲ್ಲ.
ಹಂಗಾಗೆಲ್ಲ ಮುಗಿಸ್ಕೊಂಡ್ ಹಾ ಎಲ್ಲರೂ ನೋಡ್ಬೇಕು. ಆ ತರ ಇಟ್ಕೊಂಡು ಕಡಿಗೆ ಮಾಡ್ತಾರ ರಸ್ತೆ.
ಫಾಸ್ಟ್ ಹೋಗ್ಬಿಟ್ರೆ ರೋಡ್ ಸೈಡ್ ಪ್ರಗತಿ ಬೆಳವಣಿಗೆ
ಹ್ಮ್ ಹಾ ಮತ್ತೆ
ಪ್ರಗತಿ
ಆಗ್ಲಿ.
ಹೌದು, ಹಾ ಕರೆಕ್ಟ್, ಇದು ಪಾಯಿಂಟ್. ರಸ್ತೆ ಹೊಂಡಿಲ್ದವ್ರು ಫಾಸ್ಟ್ ಹೋಗ್ಬಿಡ್ತಾವ ಎಲ್ಲರೂ ಸೀದಾ.
ಪ್ರಗತಿಗಳನ್ನೆಲ್ಲ ನೋಡಾರ ಯಾರು?
ನೋಡ್ಬೇಕು ಹೆಂಗ್ ಹೆಂಗ್ ಕೆಲಸ ಆತೈತಿ. ನಾನೀಗ ಎರಡು ವರ್ಷ ಹಿಂದ್ ಬಂದಾಗ ಏನಿತ್ತು, ಇವತ್ತೇನ್ ಆತೈತಿ ಎಲ್ಲ ನೋಡ್ಲಿ ಜನ ಅಂತ ಸೊಕಾಶ್ ಬಿಟ್ಟಾರಷ್ಟೇ.
ಪ್ರದೇಶಗಳನ್ನೆಲ್ಲ
ಕಾರ್ ಗ್ಲಾಸ್ ಆಗಿಂತ ಫುಲ್ ಮಬ್ಬು. ಬಾ, ದೊಡ್ಡ ದೊಡ್ಡ ಹೊಂಡ ಅದೇ ವಾಸನೆ ಅಲ್ಲ. ಆರ್ಯ ಓರಾ ಒನ್ ಮಿಲಿಯನ್ ಫಾಲೋವರ್ಸ್ ಗಾಡಿ ಇಲ್ಲ ಐತಿ Hilux. <laughs> Hi <laughs> fan madam, thank you, bye bye.
ಏಹೇ ಆರ್ಯ ಅವರ ಹಿಲಕ್ಸ್ ಗಾಡಿ ಅವ್ರು ಕರೀತಿದ್ರ ವಾಪಸ್ಸು. ಇಲ್ಲ ಇಟ್ಕೊಳ್ತೀರಾ?
ಹೊಡೆದು ಕೊಡು.
ವಾಪಸ್ ಕೊಡ್ಬೇಕಾ? ಅದೇ ಎಂತ ಸುಮ್ಮನೆ ಹಿಂಗೆ ನೀವು ಬರ್ತೀರಿ ಗಮ್ಮತ್ತಿಗೆ, ವಿಡಿಯೋ ಗಮ್ಮತ್ತಿಗೆ. ನಾವು ಟಿಕೆಟ್ ತಗೊಬಂದ್ರು ಸಿದ್ದಾಪುರದಾಗೆ ಒಳ್ಳೆ ವ್ಯೂ ಇತ್ತು, ಅಲ್ಲಿ ನಮಗೆ ಫ್ರೀ. ಯಾಕಂದ್ರೆ ನಾವು ಸಿದ್ದಾಪುರದವರು. ಇಲ್ಲಿ ಯಾರಿಗೂ ಫ್ರೀ ಎಲ್ಲ ಇಲ್ಲ, ಇಲ್ಲಿ ಎಲ್ರಿಗೂ ಟಿಕೆಟ್.
ಅಭಿವೃದ್ಧಿ ಅಭಿವೃದ್ಧಿ
ನೋಡಿ ಅಭಿವೃದ್ಧಿ ಹಾದಿಯಲ್ಲ ಐತಿ ಕಣ, ಅಭಿವೃದ್ಧಿ ಅಭಿವೃದ್ಧಿ ಪಥದಲ್ಲಿ ಇದು.
ನಾವು ಇದೆ ಮಗ.
ನಾ ಇಂತೂ ಈ ಬದಿ ಬರ್ದೇನೆ ನಾಲ್ಕು ವರ್ಷ ಆಯ್ತು. ನಾ ಪ್ರತಿ ಸಲ ಜೋಗಕ್ಕೆ ಬಂದ್ರೆ ಅಲ್ಲಿ ಹೊರಗೆ ನಿಂತ್ಕೊಂಡು ನೋಡ್ಕೊಂಡು ಸಿದ್ದಾಪುರದ ನೋಡ್ಕೊತಿದ್ದೆ. ಇವ್ರ ಮನೆ ಅಭಿವೃದ್ಧಿ ನೋಡಕ್ಕಾಗಿ ಇವತ್ತು ಒಳಗೆ ಬಂದಂಗತ್ತ.
ನಾವು ದುಡ್ಡು ಕೊಟ್ಟೆ ಸಿಕ್ಕಾಪಟ್ಟೆ ನೋಡ್ಬಿಡಿ ಮಗ.
ಫೋಟೋಗ್ರಾಫರ್ ಹೆಸರು ಫೋಟೋ ತೆಕ್ಕೊಂತೀಯ ಅಂದ, ಎಷ್ಟೋ ದುಡ್ಡು ದುಡ್ಡು ಕೊಟ್ಟು ಐವತ್ತು ರೂಪಾಯಿ ಕೊಟ್ಟು ಕ್ಯಾಮ್ರಾ ಕ್ಯಾಮ್ರಾ ಫೋಟೋ ಫೋಟೋ ಅಂತಾರೆ.
ಐವತ್ಮೂರು ರೂಪಾಯಿ.
ಈ ವ್ಯೂ ಪಾಯಿಂಟ್ ಎಲ್ಲ ಚಲೋ ಮಾಡ್ಯಾರ ಈಗ, ಆದ್ರೆ ಎಂತ ಅಂದ್ರು ಕಾಣ್ಬೇಕಲ್ಲ ಫಾಲ್ಸ್.
ನಾ ಶಾಲಿ ಹೋಗ್ಬೇಕಾರೆ ಯಾರು ಹೆಣ್ಣು ಮಕ್ಳು ಹೆಣ್ಣು ಮಕ್ಳು ಯಾರು ಬಂದು
ಹಾ ಇಲ್ಲಿ ಇತ್ಕೊಂಡು ಫಾಗ್ ಖಾಲಿ ಆದ್ರೆ ನೋಡ್ಬೋದು. ಹಾ ಆ ವ್ಯೂ ಪಾಯಿಂಟ್ ಎಲ್ಲ ನೆಕ್ಸ್ಟ್ ಒಳ್ಳೆ ಚಂದ ಆಗ್ಬೋದು. ಅದೆಲ್ಲ ಅದನ್ನೆಲ್ಲ ನೋಡಕ್ ನೆಕ್ಸ್ಟ್ ಚಲೋ ಆಗ್ಬೋದು. ರೌಂಡ್ ರೌಂಡ್ ಕೈತದು ಚಲೋ ಆಗ್ಬೋದು. ಆದ್ರೆ ಈ ಬದಿ ಮಾತ್ರ ಎಂತೂ ಕಾಣಿಸ್ತಾ ಇಲ್ಲ. ಅಲ್ಲೇ ಐತ್ ನಮ್ ಸಿದ್ದಾಪುರ ಜೋಗ್ ಫಾಲ್ಸು. ನಾವೀಗ ಸಾಗರದ ಹತ್ರ ನಿಂತ್ಕೊಂಡು ನೋಡ್ತಾ ಇದೀವಿ. ಹಾ ಸ್ವಲ್ಪ ಕಾಣಿಸ್ತಾ ಐತಿ ಕೆಳಗೆ.
ಅದು ಅದು ಫಸ್ಟ್
ಓಪನ್ ಇತ್ತು, ಇವತ್ತು ಕ್ಲೋಸ್ ಮಾಡಿದ್ದಾರೆ.
ಓಪನ್ ಆಗ್ತಾ ಐತಿ.
ಗಾಳಿ ಬೀಸ್ಕೊಟ್ಟ ಮಸ್ತಾಗಿ.
ಈ ಕಡೆಯಿಂದ ಗಾಳಿ ಬರ್ಬೇಕು ಸರಿಯಾಗಿ.
ಸೋಮಾಕೇನೇ
ನಾವು ಸುಮ್ಮನೆ ಫ್ರೀಯಾಗಿ
ನಾನು ಏನಾದ್ರು ಮಾಡ್ಬೇಕಲ್ಲಪ್ಪ, ಬಂದಿದ್ದೀನಲ್ಲ ಎಲ್ಲ ತೋರಿಸ್ಬೇಡಿ ನನಗೆ.
ಎರಡೂ ತಾಲೂಕಲ್ಲಿ ನಿಂತ್ಕೊಂಡು ಜೋಗ್ ಫಾಲ್ಸ್ ನೋಡ್ಕೊಂಡು ಹೊಂಟ್ರಿ. ಈಗ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿ ಹೇಳಿ ಕಾರ್ ಕುತ್ಕೊಂಡು ತೀರ್ಮಾನ ಮಾಡೋದು. ಹ್ಮ್ ಚಲೋ ಅದ ಇವತ್ತೆಲ್ಲ ವಾತಾವರಣ ಸರಿ ಅದ. ಸ್ವಲ್ಪ ಮಳೆ ಹಿಂಗೆ ಕಡಿಮೆ ಇದ್ರೆ ಚಲೋ ಆಗ್ತಿತ್ತು ನಮಗೂ. ನಡೀತದೆ ನೋಡಿದ್ದೆರಡು ಮನ್ಸಿಗೆ ಖುಷಿ ಆಯ್ತು. ನೆಕ್ಸ್ಟ್ ನೋಡೋದು ಮನ್ಸಿಗೆ ಖುಷಿ ಆಗ್ಬೋದು ಅಂತ.
ಮಳೆ ಹೋಗಿದ್ರೆ ಯೂಟ್ಯೂಬ್ ಶಾರ್ಟ್ಸು
ನೆಕ್ಸ್ಟ್ ಹೋಗೋ ಜಾಗನೂ ಮನ್ಸಿಗೆ ಖುಷಿ ಆಗ್ತದೆ ಹೇಳಿ ಅನ್ಕೊಂಡು ಹೋಗ್ತಿದ್ರು. ವಿಡಿಯೋ ನೋಡ್ತಾನೆ ರೀ, ಮಸ್ತ್ ಇರ್ತದೆ.
ಮಗ, ಅದನ್ನ ತೋರ್ಸು ಅದನ್ನ ತೋರ್ಸು ಮಗ.
ಯಾವ್ದಾ? ಎಸ್ ಹಾ ನಮ್ಮ ಬ್ರ್ಯಾಂಡು, ನಮ್ಮ ಹುಲಿ. ಚೂರು ತೊಳಿಬೇಕಿತ್ತ ಕಿರ್ಲಿ. ಇದು ಕೊಡ ಫೀಲು ಇದು ಕೊಡಲ್ಲ ಅನ್ಸತ್ ನಂಗೆ. ಜೋಗ್ ಫಾಲ್ಸು ನೋಡ್ಕೊಂಡೀಗ ನಾವು ಚೈನ್ ಗೇಟ್ ಹತ್ರ ಬಂದೆವು. ನೋಡಿ ಇಲ್ಲಿ ಬೋರ್ಡ, ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತ K P C L, Mahatma Gandhi hydro electric station, China gate. Wow, heavy ನೀರೈತಿ ಇವತ್ತು ಮಾತ್ರ. ಯಪ್ಪ, ಆ ನೀರು, ಆ ಸೌಂಡು, ಓ ಅದ್ಭುತ.
ಯಪ್ಪ, ಸಿಕ್ಕಾಪಟ್ಟೆ ಮಳೆ ಹೋಯ್ತೈತಿಲ್ಲ ಅಂತ ಗ್ಲಾಸ್ ಆಗೆಲ್ಲ ಫುಲ್ ಫಾಗು. ನಮ್ಮನೆ ಒಂಟಿ ಎಣ್ಣೆ ತೊಳ ಬದಿಗೆಲ್ಲ ಎಂತ ಗೊತ್ತಾಗ್ತಿಲ್ಲ. ಅಣ್ಣ ರಸ್ತೆ ಹೆಂಗೋ ಕಾಣಿಸಿ ಹಳೆ ನೆನಪಾಗ ಹೊಡಿತಾ ಇದ್ದಾನೆ ರಸ್ತೆ ನೆನಪಾಗ. ರಸ್ತೆ ಕಾಣ್ತಾ ಇಲ್ಲ ಅವಂಗು, ಇಷ್ಟೇ ಕಾಣ್ತಾ ಇರೋದು ಅವಂಗು. ಅವ್ನು ಯಾರ ಕೈ ಇಟ್ಕೊ ಬರ್ತಾ ಇದ್ದಾನಲ್ಲ. ಯಪ್ಪ, ನೆಕ್ಸ್ಟ್ ಲೆವೆಲ್. ಅಬ್ಬಾ ಅಬ್ಬಾ, ಎಂತದೋ ಮಳೆ, ಹುಚ್ಚು ಮಳೆ ಅಲ್ಲ ಇಲ್ಲಿ ತಾಳಗುಪ್ಪದಾಗೆ.